ಇದು ಸಾಮಾನ್ಯ ವಿಮಾನಯಾನವಾಗಿತ್ತು, ಆದರೆ ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ದುರಂತ ಸಂಭವಿಸಿತು. ಜೂನ್ ಜಾತಕ ಇಬು ರಂದು ಏರ್ ಇಂಡಿಯಾದ ಬೋಯಿಂಗ್ ಸೆಡ್ ಡ್ರೀಮ್ ಲೈನರ್ ವಿಮಾನ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿತು. ಕೆಲವೇ ನಿಮಿಷಗಳಲ್ಲಿ ವಿಮಾನವು ವೈದ್ಯಕೀಯ ಕಾಲೇಜು ಹಾಸ್ಟೆಲ್ಗೆ ಅಪ್ಪಳಿಸಿತು. ಬೆಂಕಿಯ ಜ್ವಾಲೆಯಲ್ಲಿ ಹತ್ತಿಗೊರೆಯಿತು. ಇಪ್ಪತ್ಸಾಜಟಿ ಪ್ರಯಾಣಿಕರು ಮತ್ತು ಸಿಬ್ಬಂದಿಗಳಲ್ಲಿ ಕೇವಲ ಒಬ್ಬರು ಮಾತ್ರ ಬದುಕುಳಿದರು. ದುರಂತವೆಂದರೆ ನೆಲದ ಮೇಲೆ ಜಿಕುನ್ ಜನರು ಸಹ ತಮ್ಮ ಪ್ರಾಣ ಕಳೆದುಕೊಂಡರು. ಇದರಿಂದಾಗಿ ಸಾವಿನ ಸಂಖ್ಯೆ ಇಪ್ಪತ್ತಕ್ಕೆ ಏರಿತು. ಅಧಿಕಾರಿಗಳು ತಕ್ಷಣ ಕಾರ್ಯಪ್ರವೃತ್ತರಾದರು ಮತ್ತು ಡಿಎನ್ಎ ಮೂಲಕ ಸಂತ್ರಸ್ತರನ್ನು ಗುರುತಿಸಿದರು. ತನಿಖಾಧಿಕಾರಿಗಳು ಬ್ಲಾಕ್ ಬಾಕ್ಸ್ಗಳನ್ನು ಪತ್ತೆ ಹಚ್ಚಿ ನವದೆಹಲಿಯ ಎಂಗೆ ಕಳುಹಿಸಿದರು. ಯುಎಸ್ ಸುರಕ್ಷತಾ ಮಂಡಳಿಯ ಸಹಾಯದಿಂದ ವಿಮಾನ ಅಂತಿಮ ಕ್ಷಣಗಳನ್ನು ಒಟ್ಟುಗೂಡಿಸುತ್ತಿದ್ದಾರೆ. ಆ ಅಪಘಾತವು ಭಾರತದ ವಾಯುಯಾನ ವಲಯದಲ್ಲಿ ಸುರಕ್ಷತೆಯ ಬಗ್ಗೆ ಕಠಿಣ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಉತ್ತಮ ಮೇಲ್ವಿಚಾರಣೆಗಾಗಿ ಕರೆಗಳು ಹೆಚ್ಚಾಗುತ್ತಿವೆ. ಅಧಿಕೃತ ವರದಿ ಶೀಘ್ರದಲ್ಲೇ ಬರಲಿದೆ. ಆದರೆ ಸದ್ಯಕ್ಕೆ ಭಾರತದ ಆಕಾಶದ ಎತ್ತರದ ಮಹತ್ವಾಕಾಂಕ್ಷೆಗಳಿಗೆ ಸುರಕ್ಷತೆ ಹೊಂದಿಕೊಳ್ಳಬೇಕು. ತನಿಖೆ ಮುಂದುವರಿದಂತೆ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಟ್ಯೂನ್ ಆಗಿರಿ.